ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಸಾಧುಗಳಿರ್ಬೋದು, ಆಚಾರ್ಯ ಪರಮೇಷ್ಠಿ ಇರ್ಬೋದು, ಉಪಾಧ್ಯಾಯರು ಇರ್ಬೋದು, ಮಾತಾಜಿಗಳಿರ್ಬೋದು, ಕ್ಷುಲ್ಲಕ ಕ್ಷುಲ್ಲಿಕ ಇರ್ಬೋದು, ಭಟ್ಟಾರಕ ವರ್ಗ ಇರ್ಬೋದು, ಸಮಾಜದ ಹಿರಿಯರು ಇರ್ಬೋದು, ಆ ಚತುರ್ವಿಧ ಸಂಘ ಅಂತ ಮುನಿ ಆರಿಕಾ ಶ್ರಾವಕ ಶ್ರಾವಿಕ ಚತುರ್ವಿಧ ಸಂಘ ಅಂತೀವಿ ನಾವು ಟೋಟಲ. ಈ ಎಲ್ಲರೂ ಒಕ್ಕಟ್ಟಾಗಿ ಧ್ವನಿಗೂಡಿಸಿದ್ರೆ ಇದು ಕಾರ್ಯ ಸಿದ್ಧಿ ಆಗ್ತದೆ. ಮತ್ತು ಸರ್ಕಾರ ಸಮಾಜಕ್ಕೆ ಸಹಕಾರ ಮಾಡಬೇಕಾದವ್ರ ಧರ್ಮ. ಯಾಕಂದ್ರೆ ಸಮಾಜ ಬಿಟ್ಟು ಸರ್ಕಾರ ಇಲ್ಲ. ಅದರ ವಿಶೇಷವಾಗಿ ಆ ಮಹಾಭಾರತಗಿರಿ ರಾಮಾಯಣ ಇತಿಹಾಸ ತೆಗೆದು ನೋಡ್ರಿ, ರಾಜನೀತಿ ನಡೆಸಬೇಕಾದ್ರೆ ಧರ್ಮ ನೀತಿ ಮ್ಯಾಲ ರಾಜನೀತಿ ನಡೀತಿತ್ತು, ಧರ್ಮ ಗುರುಗಳು ಒಂದು ಆಶೀರ್ವಾದಲೇ ನಡೀತಿತ್ತು. ಇವತ್ತು ಧರ್ಮ ಗುರುಗಳು ರಾಜನ ಕಡೆ ಯಾಚನೆ ಮಾಡ್ತಾರಂದ್ರೆ ಇದಕ್ಕಿಂತ ದೊಡ್ಡ ಪಾಪ ಇನ್ನೊಂದು ಯಾವುದಿಲ್ಲ. ಒಬ್ಬರು ಧರ್ಮ ಗುರುಗಳು ಜಗತ್ತಿಗೆ ಆಶೀರ್ವಾದ ಕೊಟ್ಟು ಲೋಕದ ಕಲ್ಯಾಣ ಮಾಡ್ತಕ್ಕಂಥ ಸಾಧುಗಳ, ಒಬ್ಬ ರಾಜ ಅಂದ್ರೆ ಈ ಕಾಲದ ಮಂತ್ರಿಗಳು, ಮುಖ್ಯಮಂತ್ರಿ ಇರ್ಬೋದು, ಅವ್ರ ತೇಕ ಒಬ್ಬರು ದಿಗಂಬರ ಸಾಧುಗಳಾಗಿ ನಾವು ಯಾಚನೆ ಮಾಡೋ ಪರಿಸ್ಥಿತಿ ಬಂದೈತೆ ಅಂದ್ರೆ ಇದು ದೇಶದ ರಾಷ್ಟ್ರದ ಹಾನಿಕಾರಕ ಸೂಚಕ. ಅದಕ್ಕೆ ಅಂತ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರೆ ಅಲ್ಪಸಂಖ್ಯಾತರಾಗಿ ನಾವು ಉಳ್ಕೊಂಡಿವಿ ಇವತ್ತು. ಇಡೀ ಭಾರತದ ಮೂಲ ಸಂಸ್ಕೃತಿಯ ತಾಯಿ ಬೇರೆ ಯಾವ್ದಾರ ಇದ್ರೆ ಜೈನ ಧರ್ಮ. ಸನಾತನ, ಅತಿ ಸನಾತನ ಮೂಲ, ಇದಕ್ಕೆ ಆದಿನ ಇಲ್ಲ, ಇದಕ್ಕೆ ಶುರುವಾತಿಲ್ಲ, ಇದಕ್ಕಂತಿಲ್ಲ. ಅನಾದಿ ಅನಂತ ಧರ್ಮ ಇದು, ಅನಾದಿ ನಿಧನ್ ಧರ್ಮ. ಅಂಥ ಧರ್ಮಕ್ಕ ನಾವು ಇವತ್ತು ಅನ್ಯಾಯ ಆಗತಕ್ಕಂಥದ್ದು ನೋಡ್ತಾ ಇದ್ದಿದ್ದು ಆಗಬಾರ್ದು. ನಮ್ಮಲ್ಲಿ ಆದಂಥ ಕೆಲವೊಂದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಯಾವುದು ಸಂವಿಧಾನದಲ್ಲಿ ನೇಮ ಅದ. ಆ ಸಂವಿಧಾನ ಪ್ರಕಾರ ಹಕ್ಕು ಹೇಳ್ತಾ ಇದ್ದೀವಿ. ನಮ್ಮದೇ ಆದಂಥ ನಿಯಮ, ವ್ರತ, ಸಲ್ಲೇಖನ ವ್ರತಾದಿ ನಿಯಮಗಳದಾವ. ಅವಕ್ಕೆ ಯಾವುದೇ ರೀತಿಯ ಅಡಚಣೆ ಆಗಬಾರ್ದು. ಯಾಕಂದ್ರೆ ಈ ವಿಶ್ವಕ್ಕನ ಗುರುಸ್ಥಾನ ಯಾವ್ದು ಇದ್ರೆ ಭಾರತ. ಆ ಭಾರತದಾಗ ಹಲವು ಧರ್ಮಗಳ ಬೀಡು, ಎಲ್ಲ ಧರ್ಮಗಳು ಅದಾವ. ಹೆಂಗ ನದಿಗಳು ಬೇರೆ ಬೇರೆ ಇದ್ರು ಸೇರೋ ಸ್ಥಾನ ಸಮುದ್ರ, ಹಂಗೆ ಈ ವರ್ತಮಾನದಾಗ ಜಾತಿಗಳು ಬೇರೆ ಬೇರೆ ಇದ್ರು ಧರ್ಮ ಮಾತ್ರ ಮಾನವತಾವಾದ, ಅಹಿಂಸಾ, ಅಹಿಂಸಾ ಪರಮೋ ಧರ್ಮ ಸಂಸ್ಕೃತಿ ಜಗತ್ತಿಗೆ ಕೊಟ್ಟಂತ ಧರ್ಮ ಜೈನ ಧರ್ಮ. ಅಂಥ ಧರ್ಮಕ್ಕೆ ಅನ್ಯಾಯ ಮಾಡಬಾರ್ದು. ಈಗಾಗಲೇ ನಮ್ಗೆ ಲಕ್ಷ್ಮಣ್ ಸವದಿ ಅವರು ವಿಧಾನಸೌಧದಲ್ಲಿ ಧ್ವನಿ ಎತ್ತಿದ್ರು. ನಾವು ಹೆಮ್ಮೆ ಪಡಬೇಕು. ಇದುವರೆಗೆ ಎಷ್ಟೋ ಇತಿಹಾಸಗಳು ಆಗಿ ಹೋಗ್ಯಾವು. ಸ್ವತಂತ್ರ ಭಾರತ ಇಟ್ಕೊಂಡು ಇವತ್ತಿನ ತನಕ ಎಷ್ಟೋ MLA ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಜೈನ್ ಸಮಾಜದವರ ಈ ರೀತಿ ಧ್ವನಿ ಎತ್ತಿದ್ದಿಲ್ಲ. ಇವತ್ತು ಅವರು ಜೈನೇತರ ಸಮಾಜ ಆಗಿದ್ರು ಸಹಿತ ಜೈನ ಧರ್ಮದ ಪರವಾಗಿ, ಅಂದ್ರೆ ಜೈನ ಧರ್ಮಕ್ಕೆ ಅನ್ಯಾಯ ಆಗಾಕತ್ತದ. ಅಂತ ಶ್ರೇಷ್ಠ ಧರ್ಮ, ಜಗತ್ತಿಗೆ ತ್ಯಾಗವನ್ನು ಕಲಿಸ್ಕೊಡ್ತಕ್ಕಂಥ ಧರ್ಮ, ಅದಕ್ಕೆ ಅವ್ರಿಗೆ ನಿಗಮ ಸ್ಪೆಷಲ್ ಮಾಡಿ ಕೊಟ್ಕೊಂಡ ಅವ್ರ ಸಮಾಜಕ್ಕೂ ನಾವು ಅನುಕೂಲ ಮಾಡ್ಬೇಕು. ಯಾಕಂದ್ರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಏನು ಹಸ್ತ ಚಿಹ್ನದ ಅದನ್ನ ಕೊಟ್ಟವರ ನಮ್ಮ ಶಿಕ್ಷಾಗುರು ರಾಷ್ಟ್ರ ಸಂತ ಸಿದ್ಧಾಂತ ಚಕ್ರವರ್ತಿ ಶ್ವೇತ ಪಿಚ್ಚಾಚಾರ್ಯ ಆಚಾರ್ಯ ವಿದ್ಯಾನಂದರು. ಹೆಮ್ಮೆ ಪಡ್ಬೇಕು ನಾವು. ಅವ್ರು ಯಾಕೆ ಈ ಧ್ವನಿ ಎತ್ತಿ ಮಾತಾಡ್ರಂದ್ರೆ ಎಷ್ಟೋ ಜೈನರಿಗೆ ಅಷ್ಟು ಡೀಟೇಲ್ ಮಾಹಿತಿ ಗೊತ್ತಿಲ್ಲ. ಇದ ನಮ್ಮ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನಮ್ಮ ಶೇಡವಾಳ ಗ್ರಾಮದವ್ರವರು. ಅಂತ ಮಹಾನ್ ತಪಸ್ವಿಗಳು ದಿಲ್ಲಿ ಒಳಗೆ ಇದ್ಕೊಂಡ ಎಷ್ಟು ದೊಡ್ಡ ಕ್ರಾಂತಿ ಮಾಡ್ಯಾರ ಅಂದ್ರೆ ಅವ್ರ ಗುರುಗಳು ದೇಶಭೂಷಣ್ ನಮ್ಮ ಅಜ್ಜ.
ದೇಶಭೂಷಣರು. ಆ ದೇಶಭೂಷಣರು ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಆಶೀರ್ವಾದ ಮಾಡ್ರು. ಅವರ ಅನುಶಾಸನದೊಳಗ, ಅವ್ರದ ಮಾರ್ಗದರ್ಶನದೊಳಗ ದೇಶವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ, ಕಟ್ಟುವಂಥ ಕಾರ್ಯ ಆವತ್ತಿನ ಪ್ರಧಾನಮಂತ್ರಿಗಳು ಮಾಡ್ಯಾರು. ಇದು ಇವತ್ತಿನ ಇತಿಹಾಸ ಅಲ್ಲ. ಅದಕ್ಕೆ ಜೈನ ಧರ್ಮ ಮೇಲೆ ವಿಶೇಷವಾಗಿ ಭಾಳ ದೊಡ್ಡ ಅನ್ಯಾಯ ಇವತ್ತು ಆಗಾಕತ್ತದ, ಅದು ಆಗಬಾರ್ದು. ನಮ್ಮ ಜೈನರಿಗೆ ಸ್ಪೆಷಲ್ ಆದಂಥ ನಿಗಮ ಕೊಡಬೇಕು. ಜೊತೆಗೆ ಈಗ ವಸತಿ ಶಾಲೆಗಳಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಈ ಭಾರತದ ಅಖಂಡ ಭಾರತದೊಳಗೆ ತೆಗೀರಿ, ಸಾಕ್ಷರ ಒಳಗೆ ಪೈಲಾ ನಂಬರ್ ಸಮಾಜ ಯಾವ್ದಾರ ಇದ್ರೆ ಜೈನ್ ಧರ್ಮ ಇವತ್ತು ಅದ. ದಾನದೊಳಗೂ ಜೈನ್ ಧರ್ಮ ಪೈಲಾ ನಂಬರ್ ಅದ. ತ್ಯಾಗದೊಳಗೂ ನಮ್ಮನ್ನು ಮುಟ್ಟುವಂಥ ಶಕ್ತಿ ಈ ಪ್ರಪಂಚದಾಗ ಯಾರಿಗೂ ಆಗಿಲ್ಲ, ಮುಟ್ಟೋದಕ್ಕೆ ಸಾಧ್ಯನೂ ಇಲ್ಲ. ಜನ್ಮದಿಂದ ನಾವು ಹೆಂಗದೀವಿ, ಹೋಗುವವರೆಗೆ ನಾವು ಹಂಗ. ನಿಸರ್ಗದತ್ತ ಧರ್ಮ ಇದು. ಇದು ನಾವೇ ಕ್ರಿಯೇಟ್ ಮಾಡಿದ ಧರ್ಮ ಅಲ್ಲ, ನಿಸರ್ಗದತ್ತ ಧರ್ಮ. ಅಂಥ ಧರ್ಮಕ್ಕೆ ಅನ್ಯಾಯ ಆಗ್ಯದ. ನಾವು ಸೂರ್ಯನ ಮ್ಯಾಗ ಅನ್ಯಾಯ ಮಾಡಿ, ಗಾಳಿ ಮ್ಯಾಗ ಅನ್ಯಾಯ ಮಾಡಿ, ನಿಸರ್ಗ ಮ್ಯಾಗ ಅನ್ಯಾಯ ಮಾಡ್ರೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ನಿಸರ್ಗ ಇದ್ರೆ ನಾವು, ಹಸಿರಿದ್ರೆ ಉಸಿರು. ಆ ನಿಸರ್ಗ ದೇವತೆ ಅಂತಂದಾರ ನಮ್ಮ ಭಾರತೀಯ ಸಂಸ್ಕೃತಿ ಒಳಗ. ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಪ್ರಕೃತಿ ದೇವೋಭವ ಅಂತ ಸಂಸ್ಕೃತಿಯಲ್ಲಿ ನಾವು ಬದುಕಿದವರು. ಅಂತ ನಿಸರ್ಗದತ್ತ ಧರ್ಮದ ಮೇಲೆ ಅನ್ಯಾಯ ಆತರ ನಾವು ಬದುಕೋದು ಹೆಂಗ? 40 ಕೋಟಿ ಜೈನ್ ಸಮಾಜ ಇತ್ತ ಗ್ರಂಥಗಳು ಹೇಳ್ತಾವ್ರಿ. ಯಾವಾಗ? ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ. ಚಂದ್ರಗುಪ್ತ ಮೌರ್ಯನು ಜೈನ, ಅಶೋಕನು ಜೈನ, ಇತಿಹಾಸ ನಾವು ನೋಡ್ತೀವಿ. ಆದ್ರೆ ಇವತ್ತು ಯಾರು ಹೇಳೋದಿಲ್ಲ, ಅದ್ರ ಬದಲು ಯಾರು ಧ್ವನಿ ಎತ್ತೋದಿಲ್ಲ. ಈ ಜಾತಿವಾದ ಪಂಥವಾದ ನಮಗೆ ಬೇಕಾಗಿಲ್ಲ, ಸತ್ಯವನ್ನು ಸ್ವೀಕಾರ ಮಾಡಬೇಕು. ಜೈನ್ ಸಿದ್ಧಾಂತ ಪ್ರಕಾರ ಚಂದ್ರಗಿರಿ ಅಂತ ಯಾಕೆ ಹೆಸರು ಬಿದ್ದದ? ಶ್ರವಣ ಬೆಳಗೊಳದಲ್ಲಿ ಚಂದ್ರಗಿರಿ, ವಿಂಧ್ಯಗಿರಿ, ವಿಂಧ್ಯಗಿರಿ ಮೇಲೆ ಗೊಮಟೇಶ್ವರ ಭಗವಂತರ ಮೂರ್ತಿ ಅದ. ಚಂದ್ರಗಿರಿ ಯಾಕೆ ಹೆಸರು ಬಿದ್ದ? ಚಂದ್ರಗುಪ್ತ ಮೌರ್ಯರು ಮುನಿಗಳಾಗಿ, ಅವ್ರ ಹೆಸರು ಪ್ರಭಾಚಂದ್ರ ಅಂತ ಮುನಿ ನಾಮಕರಣ ಮಾಡಿದ್ರು. ಅವ್ರ ಸಮಾಧಿ ಸ್ಥಾನ ಚಂದ್ರಗಿರಿ ಬೆಟ್ಟದ ಮೇಲೆ ಚಂದ್ರಗುಪ್ತ ಮೌರ್ಯ ಮುನಿಗಳು ಸಮಾಧಿ ಮಾಡ್ಕೊಂಡು ತಮ್ಮ ಆತ್ಮನ ಕಲ್ಯಾಣ ಮಾಡ್ಕೊಂಡರು. ಅಂತ ಮಹಾನ್ ಸಾಧಕರು ಈ ಸಂಸ್ಕೃತಿ ಒಳಗೆ ಆಗಿ ಹೋಗ್ಯಾರು. ಅಂತ ಒಂದು ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಕಾರ್ಯ ಇವತ್ತು ಸರ್ಕಾರ ಮಾಡಬೇಕು. ನಾವು ಕಾಯಂ ಹೇಳ್ತು, ಸರ್ಕಾರ, ಸಂತರ, ಸಮಾಜ ಇವು ಒಂದಾಗಿ ಹೋದು ಅಂದ್ರೆ ಇಡೀ ದೇಶದ ನಾಡದ ಅಭಿವೃದ್ಧಿ ಆಗ್ತದೆ. 40 ಕೋಟಿ ಇದ್ದವ್ರು ಇವತ್ತು ದೇಶದಾಗ 40 ಲಕ್ಷ, 50-60 ಲಕ್ಷ ಬಂದು ನಿಂತದೀವಿ ಅಂದ್ರೆ ನಮ್ಮ ಮೇಲೆ ಎಷ್ಟು ಅನ್ಯಾಯ ಆಗಿದೆ ವಿಚಾರ ಮಾಡೋದು. ಅದಕ್ಕೆ ಇವತ್ತು ನಮ್ಮದ ಜೈನ ಧರ್ಮಕ್ಕೆ ಏನು ಅವಶ್ಯಕ ಅದಾವು ಮತ್ತು ಒದಗಿಸುವಂಥ ಕಾರ್ಯ ಮಾಡಬೇಕು. ಮತ್ತು ಕಾಯಂನ ಸರ್ಕಾರ ಕೇಳ್ಕೊಬಂದು, ಕರ್ನಾಟಕ ಇರಲಿ, ಮಹಾರಾಷ್ಟ್ರ ಇರಲಿ, ದಿಲ್ಲಿ ಇರಲಿ, ರೈತರ ರೈತರ ಅಂತ ಎಲ್ಲರೂ ಹೇಳ್ತೀರಿ ಇಲೆಕ್ಷನ್ ಬಂದಾಗ. ರೈತರಿಗಾಗಿ ಏನು ಮಾಡಿದ್ವಿ ನಾವು? ಅದ್ರಾಗ ಈ ದಕ್ಷಿಣ ಭಾರತದಾಗ ಜೈನರು ನಿಂತಿದ್ದು ರೈತರಿಗೆ ಮ್ಯಾಗ. ಅವ್ರಿಗೇನು ಕೊಡಬೇಡ್ರಿ ನೀವು, ಬೆಂಬಲ ಬೆಲೆ ಕೊಡ್ರಿ, ಕರೆಂಟ್ ಕೊಡ್ರಿ, ನೀರು ಕೊಡ್ರಿ. ಈ ಮೂರು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿರಂದ್ರೆ ನಿಮ್ಮ ಸರ್ಕಾರಕ್ಕೆ ನಮ್ಮ ರೈತರು ಸಾಲ ಕೊಡ್ತಾರೆ. ಅವ್ರು ತಮ್ಮ ಕಾಲ ಮೇಲೆ ತಾವು ಬದುಕ್ತಾರು. ಬದುಕು ಬದುಕಲು ಬಿಡು ಮಹಾವೀರ್ ಭಗವಾನ್ ಸಂದೇಶ ಅದ. ನಾವು ಯಾರಿಗೆ ಅನ್ಯಾಯ ಮಾಡ್ತಾವ ಒಂದು ಸಣ್ಣ ಇರುವಿ ಸಹಿತ ಘಾತ ಆಗ್ಬಿಡಂಗಿಲ್ಲ ನಾವು. ಅಷ್ಟ ನೀರಿನೊಳಗ ಸೂಕ್ಷ್ಮ ಜೀವಿ, ಒಂದು ಹನಿ ನೀರಿನೊಳಗ 36,450 ಜೀವದವಂತ ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಸಂಶೋಧನೆ ಆಗಿದೆ. ಜೈನ ಸಿದ್ಧಾಂತದೊಳಗೆ ಅಸಂಖ್ಯಾತ ಜೀವದ ಅಂದ್ರೆ ಈ ಜಗತ್ತಿನಾಗ ಕಣ್ಣಿಗೆ ಕಾಣೋ ಜೀವ ರಕ್ಷಣೆ ಮಾಡೋದು ದೊಡ್ಡದಲ್ಲ, ಕಣ್ಣಿಗೆ ಯಾವ ಕಾಣೋದಿಲ್ಲ ಅಂತ ಸೂಕ್ಷ್ಮ ಜೀವ ಸಹಿತ ನಮ್ಮಿಂದ ಸಾಯಬಾರ್ದು ಅನ್ನೋದ್ರಿಂದ ಜೈನ ಧರ್ಮ ನೀರು ಸೋಸಿದ ನಂತರ ಅರಿವಿ ಅದನ್ನ ಉಲ್ಟಾ ಮಾಡಿ ಸೋಸಿದ ನೀರು ತಗೊಂಡು ಅದ್ರ ಮ್ಯಾಲ ಹಾಕಿ ಸಾವಕಾಶ ಜೀವಗಳು ರಕ್ಷಣೆ ಮಾಡಿ ಐಂತವತ್ತು ನೀರು ಕುಡಿಯಕ್ಕೆ ನಮ್ಮ ಧರ್ಮದಾಗ ಹೇಳ್ಯಾರ. ನೀರು ಸೋಸೋ ಕಾಲ್ರಾ ಬರ್ತೈತಿ ಅಂತಲ್ಲ, ಆ ನೀರಿನೊಳಗೆ ಕಣ್ಣಿಗೆ ಕಾಣಲಾರ್ದಂಥ ಸೂಕ್ಷ್ಮ ಜೀವ ಅದಾವು, ಅವು ಸಹಿತ ಬದುಕಲಿ ಇಷ್ಟ ಮನೋಭಾವನೆ ಇರ್ತಕ್ಕಂಥ ಧರ್ಮ ಇದು. ಇಂಥ ಧರ್ಮ ಮೇಲೆ ಅನ್ಯಾಯ ಮಾಡಿ ನಾವು ಹೆಂಗೆ ಸುಖಿ ಆಗಕ್ಕೆ ಸಾಧ್ಯ ಅದ? ಅದಕ್ಕೆ ಜೈನ ಧರ್ಮಕ್ಕೆ ಏನು ಅವಶ್ಯಕತೆ ವರ್ತಮಾನ ಕಾಲದಲ್ಲಿ ನಿಗಮ ಸ್ಪೆಷಲ್ ಆಗಬೇಕು, ಮತ್ತು ನಾವು ವಿದ್ಯಾರ್ಥಿ ನಿಲಯ ಆಗಬೇಕು. ಆ ಮಾಧ್ಯಮದಿಂದ ಯಾವ ರೀತಿಯಿಂದ ನಮ್ಮ ಜೈನ ಧರ್ಮವನ್ನು ಉಳಿಸ್ತಕ್ಕಂಥ ಕಾರ್ಯ ಮಾಡ್ತದ, ಅದು ಸರ್ಕಾರಕ್ಕೆ ಒಳ್ಳೇದಾಗ್ತದೆ. ಎಲ್ಲಕ್ಕಿಂತ ನೋವು ಅಂದ್ರೆ ಈಗ ಗುಂದರ್ನಂದಿ ಮಹಾರಾಜರು ಇರ್ಬೋದು, ಅನೇಕ ಸಾಧುಗಳು ಮಾನಸಿಕವಾಗಿ ನೊಂದ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದ್ರೆ ಇದು ವಿಚಾರ ಮಾಡ್ತಕ್ಕಂಥದ್ದು. ಅದಕ್ಕೆ ರಾಜನಾದವನು ಮುನಿರಾಜರಲ್ಲಿ ಸಾಧು ಸಂತರಲ್ಲಿ ಅವ್ರ ಮಾರ್ಗದರ್ಶನದಾಗ ಹೋದಿದ್ದಾದ್ರೆ ಆ ರಾಜ್ಯದ ಆ ದೇಶದ ಅಭಿವೃದ್ಧಿ ಆಗೇ ಆಗ್ತದೆ. ನಾವು ಕಾಯಂ ಹೇಳ್ತೀವಿ, ಧರ್ಮದಾಗ ರಾಜಕಾರಣ ಬೇಡ, ರಾಜಕಾರಣದಾಗ ಧರ್ಮ ಬೇಕು. ಕೃಷ್ಣ ರಣರಂಗದಾಗಿ ಧರ್ಮವನ್ನು ಬೋಧನಾ ಮಾಡಿದರು ಯುದ್ಧ ಭೂಮಿಯೊಳಗೆ ಅನ್ನೋದ್ರಿಂದ ಇವತ್ತು ನಾವು ಭಗವದ್ಗೀತಾ ಸ್ಥಾನ ಕೊಡ್ತೀವಿ. ಎಲ್ಲೇ ಹೋಗ್ರಿ, ಕರ್ನಾಟಕ ದಿಲ್ಲಿ ತಕ್ಕ ಕೋರ್ಟ್ನ್ಯಾಗ ಯಾರ ಮೇಲೆ ಪ್ರಮಾಣ ಮಾಡ್ತೀರಿ? ಭಗವದ್ಗೀತಾ ಮೇಲೆ ಪ್ರಮಾಣ, ಸತ್ಯವನ್ನು ಬಿಟ್ಟು ನಾವು ಸುಳ್ಳೇನು ಹೇಳುವುದಿಲ್ಲ ಅಂತ. ಅಂದ್ರೆ ಇವತ್ತು ನಮ್ಮ ದೇಶದ ಸಂಸ್ಕೃತಿ ಅದ, ಧರ್ಮ ಗ್ರಂಥಕ್ಕೆ ನಾವು ಆ ರೀತಿ ಸ್ಥಾನ ಕೊಡ್ತೀವಿ. ಯುದ್ಧ ಭೂಮಿಯ ಕೃಷ್ಣ ಧರ್ಮೋಪದೇಶ ಮಾಡ್ತಾರಂದ್ರ ವಿಚಾರ ಮಾಡುವಂತ ವಿಷಯದ. ಅದಕ್ಕೆ ನಮ್ಮ ತರುಣ್ ಸಾಗರು ಪಾರ್ಲಿಮೆಂಟ್ದಾಗ ಹೋಗಿ ಪ್ರವಚನ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು. ಇದು ಕಮಂಡಲದ ಜೈನ್ ಸಾಧುಗಳ ಕೈಯಾಗ ಕಮಂಡಲ ಭೂಮಂಡಲ್ ಕಾ ಅರ್ಥಶಾಸ್ತ್ರ ಬತಾತ. ಈ ಕಮಂಡಲ್ ರೀ ಇಡೀ ಭೂಮಂಡಲದ ಅರ್ಥಶಾಸ್ತ್ರ ಹೇಳ್ತೈತಿ. ಇದಕ್ಕೆ ಎರಡು ಬಾಯಿ ಅದಾವ್ರು, ತಳಗೊಂದು ಬಾಯಿ ಅದ, ಮುಂದೊಂದದ. ಇದ್ರಾಗ ಶ್ರಾವಕರು ಬರ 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 ತುಂಬಿಡ್ತಾರ ಒಂದು ನಿಮಿಷನ್ಯಾಗ. ಖರೆ ಅದನ್ನ ನಾವು 24 ತಾಸು ಉಪಯೋಗ ಮಾಡ್ತೀವಿ ಸಣ್ಣ ಛಿದ್ರಲ್ಲಿ. ಇದರ ಅರ್ಥ ಬರೋದು ಹೆಚ್ಚಿತ್ತು, ವ್ಯಯ ಕಡಿಮೆ ಆಯ್ತರ ಮನುಷ್ಯ ಸುಖಿ ಆಗಿರ್ತಾನೆ. ಬರೇ ಜೈನ್ ಸಮಾಜದಲ್ಲ, ಇಡೀ ಭೂಮಂಡಲದ ಅರ್ಥಶಾಸ್ತ್ರವನ್ನ ಕಮಂಡಲ ಕೊಡ್ತದ. ಇಂಥ ಒಂದು ಸಂದೇಶವನ್ನ ಜಗತ್ತಿಗೆ ಅದಕ್ಕೆ ಹೇಳಿ ನಮ್ಮ ತರುಣ್ ಸಾಗರ್, ಓ ಬಾಬಾ ಮಂತ್ರಿ, ಪ್ರಧಾನಮಂತ್ರಿ ಮಹೋದಯ, ನಿಮ್ತೆಗ್ ಮಂತ್ರಿ ಮಂಡಳಿ ಇರ್ಬೋದು, ನಮ್ತೆಗ್ ಕಮಂಡಲ್ ಅದ. ಕಮಂಡಲ್ ಇರೋದ್ರಿಂದ ಈ ಜಗತ್ತಿನ ಸುಖ ಶಾಂತಿ ಸಮೃದ್ಧಿ ಅದ ಅಂತಕ್ಕಂಥದ್ದು. ಅದಕ್ಕೆ ನಾವು ಈ ಒಂದು ಶ್ರೇಷ್ಠ ಸಂತರ ಮಾರ್ಗದರ್ಶನದಲ್ಲಿ ದೇಶವನ್ನ ರಾಜ್ಯವನ್ನ ನಡೆಸ್ತಕ್ಕಂಥ ಕಾರ್ಯ ಮಾಡಿದ್ರಾದ್ರೆ ಈ ದೇಶ ಸುಖ ಸಮೃದ್ಧಿಯಿಂದ ಆಗ್ತದೆ. ನಮ್ಮದು ಭಾವನೆ ಭಾರತ ವಿಶ್ವಗುರು ಆಗಬೇಕು, ಇಂಡಿಯಾ ಅಲ್ಲ. ಆಚಾರ್ಯ ವಿದ್ಯಾನಂದ್ರ ವಿದ್ಯಾಸಾಗರ್, ನಮ್ಮ ಆಚಾರ್ಯ ವಿದ್ಯಾಸಾಗರ್ ಗುರುಗಳು ಕಾಯಂ ಹೇಳಿದ್ರು, ಭಾರತ್ ಬೋಲೋ, ಭಾರತ್ ಬೋಲೋ, ಇಂಡಿಯಾ ಮತ್ ಭಾರತ್ ಬೋಲೋ. ಈ ದೇಶ ಭಾರತದ, ಇಂಡಿಯಾ ಅಲ್ಲ. ಬ್ರಿಟಿಷರು ಬಂದು ನಮ್ಗೆ ಇಂಡಿಯಾ ಗುಲಾಮ್ ಮಾಡ್ಕೊಂಡ ಇಂಡಿಯಾ ಮಾಡಿಬಿಟ್ಟರು. ನಾವು ಭಾರತದವರು, ಸ್ವತಂತ್ರರು. ಯಾರು ಭಾರತ? ಆದಿನಾಥರ ಜ್ಯೇಷ್ಠ ಪುತ್ರ, ಪ್ರಥಮ ತೀರ್ಥಂಕರ ಜ್ಯೇಷ್ಠ ಪುತ್ರ, ಪ್ರಥಮ ಚಕ್ರವರ್ತಿ ಭರತನ ಭಾರತ. ಆ ಭರತ್ ಎಂಥ ತ್ಯಾಗಿ ಅಂತ ಕೇಳಿದ್ರೆ, ಚಕ್ರವರ್ತಿ ಆಗಿದ್ದುಕೊಂಡು ಆರು ಖಂಡಗಳ ಅಧಿಪತಿ ಆಗಿದ್ರು ಸಹಿತ ಅದ್ರ ಮ್ಯಾಗ ಮೋಹವನ್ನೆಲ್ಲ ತ್ಯಾಗ ಮಾಡಿ ದಿಗಂಬರರಾಗಿ ನಿರ್ವಾಣವನ್ನು, ಮೋಕ್ಷವನ್ನು ಪಡೆದಂಥ ಮಹಾನ್ ತ್ಯಾಗಿ. ಅಂಥ ಮಹಾನ್ ತಪಸ್ವಿಯ ನಾಮಕರಣದಿಂದ ಈ ಭಾರತಕ್ಕೆ ಭಾರತ ಅಂತ ಹೆಸರು ಬಂದದ. ಅದಕ್ಕೆ ಸ್ವಾಮಿ ಇಡೀ ದೇಶಕ್ಕೆ ಹೆಸರು ಕೊಡ್ತಕ್ಕಂಥವ್ರು ಜೈನರು, ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಕೊಡ್ತಕ್ಕಂಥವ್ರು, ಚಿಹ್ನೆ ಕೊಡ್ತಕ್ಕಂಥವ್ರು ಜೈನರು. ಇವತ್ತಂಥ ಸಾಧುಗಳ ಮೇಲೆ, ಅಂಥ ಧರ್ಮದ ಮೇಲೆ ಅನ್ಯಾಯ ಆಗ್ತೈತರ ಉಳಿತೇನು? ಮೊನ್ನೆ ಸುದ್ದಿ ಕೇಳಿದ್ವಿ, ಇಬ್ರು ಮಾತಾಜಿಗಳು ಆಕ್ಸಿಡೆಂಟ್ ಆಗಿ ಸಮಾಧಿ ಆಯಿತು. ಇದು ಎಂಥದ್ದು ಅನ್ಯಾಯ? ಯಾವ ದೇಶದಾಗ ಒಬ್ರು ಸಾಧುಗಳು ಕೇಳಿದ್ರೆ ಕಾಮ್ಕುಮಾರ್ ಮಂದಿ ತುಕಡಿ ತುಕಡಿ ಮಾಡಿ ಬೋರ್ದ ಹಾಕ್ತಾವ್ರು. ಇಷ್ಟು ದೊಡ್ಡ ಅನ್ಯಾಯ ಜೈನ ಧರ್ಮ ಮೇಲೆ ಆಗ್ತಾ ಇದ್ರು ಸರ್ಕಾರ ಗಪ್ಪ ಕೂತದ, ಅದಕ್ಕೆ ಏನು ಮಾಡಂಗಿಲ್ಲ ಅಂದ್ರೆ ಇದು ಎಂಥ ವಿಳಂಬನೆ. ಧರ್ಮದ ರಾಜ ಆದವ ಪ್ರಜಾಪಾಲನೆ ಮಾಡಬೇಕು. ಮತ್ತು ಈ ರೀತಿ ಅವಸ್ಥೆ ಬಂದ್ರೆ ದೇಶದ ಉಳುಗಾಲ ಹೆಂಗಾಗೋದು? ಅದಕ್ಕೆ ಜೈನ ಗುರುಗಳ ಕಣ್ಣಾಗ ನೀರು ಬತ್ತು, ಜೈನ ಗುರುಗಳಿಗೆ ನೋವಾಯ್ತು ಹೃದಯಕ್ಕಂದ್ರೆ ಇಡೀ ದೇಶಕ್ಕನ ಹಾನಿ ಆಗ್ತಕ್ಕಂಥ ಒಂದು ಅಶುಭ ವಾರ್ತಾ ಅದ. ಅದಕ್ಕಿಂತ ಘಟನೆ ಆಗಬಾರ್ದು. ಸರ್ಕಾರ ಆದಷ್ಟು ಬೇಗ ಒಳ್ಳೆಯ ನಿರ್ಣಯ ತಗೋಲಿ, ಸರ್ಕಾರಕ್ಕೆ ಒಳ್ಳೇದಾಗಲಿ, ಇಡೀ ವಿಶ್ವಕ್ಕೆ ಒಳ್ಳೇದಾಗಲಿ ಭಾವನೆ ಇಟ್ಕೊಂಡು ಜೈ ಬೋಲೋ ಅಹಿಂಸಾ ಪರಮೋ ಧರ್ಮ ಕಿ ಜೈ.